ಒಳ್ಳೆತನ ಅನ್ನೋದೇ ಕಾನ್ಸೆಪ್ಟ್. ಯಾವ್ದು ಒಳ್ಳೆತನ ನೀವ್ ಹೇಳಿ? ಯಾವ
ಇನ್ನ ಸೌಜನ್ಯ ಕೇಸಿಗೆ ನ್ಯಾಯನೇ ಸಿಕ್ಕಿಲ್ಲ.
ಯಾವ ಕೇಸ್ಗೂ ಸಿಕ್ಕಿಲ್ಲ. ಈಗ ಸೌಜನ್ಯ ಕೇಸ್ ಅಂತ ಯಾರೋ ಒಬ್ರು ಕೊಲೆ ಮಾಡಿದಾರಲ್ಲ, ಆಯ್ತು ನಾನ್ ಕೆಟ್ಟವನು, ನಿಮ್ಗಾದ್ರೂ ಕಾಣಿಸ್ಲಿ, ಮಕ್ಕಳಿಗೆ ಕಾಣಿಸ್ಲಿ. ಕೊಲೆ ಮಾಡೋನಿಲ್ಲ ಅಂದ್ಮೇಲೆ ಏನು ಸರ್ ಎಲ್ಲರೂ ಒಳ್ಳೆಯವ್ರಾಗ್ಬಿಟ್ರೆ ಆಗ್ಲಿ ಬಿಡಿ, ನಾನ್ ಕಾಲ್ ಇಲ್ಲ ಹಾಕ್ಬಿಟ್ಟು ನೀವ್ ಇನ್ನೇನೋ ನನ್ನನ್ನೇ ಬಾರೋ ಹೋಗೋ ಅನ್ನೋದಿದೆಯಲ್ಲ, ಅದು ಅಲ್ಲ. ನೀವ್ ಹೇಳಿದ್ರಲ್ಲ ಒಳ್ಳೇದಿದ್ರೆ ಕೆಟ್ಟದ್ದಿದೆ, ಇದು ಪಲಾಯನವಾದ. ಎಲ್ಲರೂ ಕೆಟ್ಟವರಾದ್ರೆ ಸಮಸ್ಯೆ, ಲಂಚ ಇರೋದ್ ಬೇಡ, ಆಕ್ಸಿಡೆಂಟ್ ಆಗೋದ್ ಬೇಡ, ರೋಗ ಬರೋದ್ ಬೇಡ, ಚೆನ್ನಾಗೇ ಇರೋಣ.
ಇನ್ನ ಸೌಜನ್ಯ ಕೇಸಿಗೆ ನ್ಯಾಯನೇ ಸಿಕ್ಕಿಲ್ಲ.
ಯಾವ ಕೇಸ್ಗೂ ಸಿಕ್ಕಿಲ್ಲ. ಈಗ ಸೌಜನ್ಯ ಕೇಸ್ ಅಂತ ಯಾರೋ ಒಬ್ರು ಕೊಲೆ ಮಾಡಿದಾರಲ್ಲ, ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ದೇವರನ್ನ ನಿರಾಕರಣೆ ಮಾಡ್ತಾ ಇಲ್ಲ. ನಾನ್ ಮಾಡ್ತಾ ಇರೋ ದೇವ್ರು ಇದ್ರೆ ಸಂತೋಷ, ಆದ್ರೆ ಎಲ್ಲಿದ್ದಾನೆ? ನನ್ಗೂ ಬಹಳ ಕ್ಯೂರಿಯಾಸಿಟಿ ಇದೆ, ಕಾಣಿಸ್ಲಿ, ನಿಮ್ಗೂ ಕಾಣಿಸ್ಲಿ. ಆಯ್ತು ನಾನ್ ಕೆಟ್ಟವನು, ನಿಮ್ಗಾದ್ರೂ ಕಾಣಿಸ್ಲಿ, ಮಕ್ಕಳಿಗೆ ಕಾಣಿಸ್ಲಿ, ಇನ್ಯಾರ್ಗ. ಆಮೇಲೆ ಒಳ್ಳೆಯವರು ಅನ್ನೋದೇ ಒಳ್ಳೆತನ ಅನ್ನೋದೇ ಕಾನ್ಸೆಪ್ಟ್. ಯಾವ್ದು ಒಳ್ಳೆತನ ನೀವ್ ಹೇಳಿ, ಯಾವ್ದು ಒಳ್ಳೆತನ? ಅದು ಕೂಡ ನಾವು ಮಾಡ್ಕೊಂಡಿರೋದಲ್ವಾ? ಈಗ ಒಳ್ಳೆತನ ಯಾರು ಅಂದ್ರೆ ನೀವು ನಾವು ಸಭ್ಯವಾಗಿ ಕೂತ್ಕೊಂಡು ಮಾತಾಡ್ತೀವಿ, ಇದು ಒಳ್ಳೆತನ ಏನಲ್ಲ, ಆದ್ರೆ ಅನುಕೂಲಕ್ಕೆ ತಕ್ಕಂತೆ ಮಾತಾಡಿದ್ರು. ನಾನ್ ಕಾಲಿಲ್ಲ ಹಾಕ್ಬಿಟ್ಟು ನೀವ್ ಇನ್ನೇನೋ ನನ್ನನ್ನೇ ಬಾರೋ ಹೋಗೋ ಅನ್ನೋದಿದೆಯಲ್ಲ, ಅದು ಅಲ್ಲ ಅಂತ ನಾವು ಅಭ್ಯಾಸದಿಂದ ಅನುಕೂಲಕ್ಕೆ ತಕ್ಕಂತೆ ನಾವು ಒಂದು ಗೌರವ ಕೊಡಬೇಕು. ನಾನು ನನ್ನನ್ನು ಇಂಟರ್ವ್ಯೂ ಮಾಡ್ತಿದ್ದೀರಿ, ನೀವು ಇಂಟರ್ವ್ಯೂವರು, ಇದು ಎಲ್ಲವೂ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಂಡಿರುವ ಒಂದು ವ್ಯವಸ್ಥೆ. ಇದು ಸರಿ ಇದೆ. ನೀವ್ ಹೇಳಿದ್ರಲ್ಲ ಒಳ್ಳೇದಿದ್ರೆ ಕೆಟ್ಟದ್ದಿದೆ, ಇದು ಪಲಾಯನವಾದ. ಕೆಟ್ಟದ್ ಯಾಕಿರ್ಬೇಕು? ಕೊಲೆ ಮಾಡೋನಿಲ್ಲ ಅಂದ್ಮೇಲೆ ಏನು ಸರ್ ಎಲ್ಲರೂ ಒಳ್ಳೆಯವ್ರಾಗ್ಬಿಟ್ರೆ ಆಗ್ಲಿ ಬಿಡಿ, ಎಲ್ಲರೂ ಒಳ್ಳೆಯವರು, what is wrong with it? ಎಲ್ಲರೂ ಕೆಟ್ಟವರಾದ್ರೆ ಸಮಸ್ಯೆ, ಎಲ್ಲರೂ ಒಳ್ಳೆಯವರಾದ್ರೆ ನಿಮ್ಗೇನ್ ಸಮಸ್ಯೆ? ಏನೂ ಇಲ್ಲ ಅಲ್ವಾ, ಚೆನ್ನಾಗಿರ್ತೀವಲ್ವಾ?
ಹೌದು.
ನಮ್ಮ ಅಪ್ಪ ಅಮ್ಮನು ಚೆನ್ನಾಗಿರ್ಲಿ, ಲಂಚ ಇರೋದ್ ಬೇಡ, ಆಕ್ಸಿಡೆಂಟ್ ಆಗೋದ್ ಬೇಡ, ರೋಗ ಬರೋದ್ ಬೇಡ, ಚೆನ್ನಾಗೇ ಇರೋಣ, ಎಲ್ಲರೂ ಚೆನ್ನಾಗೇ ಇರ್ಲಿ. ನೀವು ಚೆನ್ನಾಗಿ, ನೀವು ಕೆಟ್ಟವ್ರು, ನಾವು ಹಂಗ್ ಆಗಲ್ಲ. ಅದನ್ನೇ ನಾನು ಹೇಳೋದು, ದೇವ್ರು ಬುದ್ಧಿ ಕೊಟ್ಬಿಟ್ಟಿದ್ದಾನೆ, ನೀವೇನ ಮಾಡ್ಕೊಳ್ಳಿ ಅಂತ. ಕೊಡೋವಾಗ ಒಳ್ಳೆ ಬುದ್ಧಿ ಯೋಚನೆಯನ್ನ ನಮ್ಮಲ್ಲಿ ಇಟ್ಟುಬಿಟ್ಟು ನೀನ್ ಒಳ್ಳೇದೇ ಯೋಚನೆ ಮಾಡು ಅಂದ್ರೆ ಹಂಗಾಗಲ್ಲ. ಆಮೇಲೆ ಒಳ್ಳೇದು ಕೂಡ ಯಾವ್ದು ಒಳ್ಳೇದು ಅನ್ನೋದು ಪ್ರಶ್ನೆ ಬರುತ್ತೆ. ಆಯ್ತಲ್ಲ? ಈಗ ತಿರುಪತಿಗೆ ಅಷ್ಟೆಲ್ಲ ಹಾಕ್ತೀರಿ, ನೀವು ನೋಡಿದಿರಿ ಬಡ್ಡಿಗಳು ವ್ಯವಹಾರ ಮಾಡೋರು ಎಷ್ಟು ಕ್ರೌರ್ಯ ಇರುತ್ತೆ ಅಂದ್ರೆ 100 ರೂಪಾಯಿ ಬಿಡಲ್ಲ. ಅದೇ ಆದ್ರೂ ಒಂದು 10,000 ರೂಪಾಯಿ ತಗೊಂಡೋಗಿ ಅಲ್ಲಿ ವೆಂಕಟೇಶ್ವರನಿಗೆ ಹಾಕ್ಬಿಟ್ಟು ಬರ್ತಾರೆ. ವೆಂಕಟೇಶ್ವರ ಹತ್ರ ಕೋಟಿ ಕೋಟಿ ಗಟ್ಟಲೆ ಅಲ್ಲಲ್ಲೇ ಶೇಖರಣೆ ಆಗಿದೆ. ಅಷ್ಟೇ ದುಡ್ಡನ್ನ ನೀವು ಬಡವರಿಗೆ ಖರ್ಚು ಮಾಡ್ಬೋದು. ಬರೀ ವೆಂಕಟೇಶ್ವರ ಅಂತಲ್ಲ, ನಾನು ಚರ್ಚ್ ಇರ್ಬೋದು, ಅಲ್ಲಾಗ್ಲಿ ಮಸೀದಿ ಇರ್ಬೋದು. ಮಸೀದಿಯ ಮುಂದೆ ಒಂದು ತಾಯಿ ಮಗುವನ್ನ ಭಿಕ್ಷೆ ಬೇಡಿಸ್ತಾ ಇರುತ್ತೆ. ಅಲ್ಲ, ನೀನ್ ನನಗ್ ಕೊಡ್ಬೇಡ, ಆ ಮಗುಗೆ ಆ ತಾಯಿಗೆ ಕೊಡು. ಚರ್ಚ್ ಜೀಸಸ್ ಆ ಮಗುಗೆ ಒಂದು ಹೊಟ್ಟೆ ಊಟ ಕೊಡು, ಆಮೇಲೆ ಇನ್ನೇನ್ ಆಯ್ತು ಕಾರ್ ಕೊಡ್ಬೇಡ ಅವ್ರಿಗೆ. ಅವ್ರು ಎಲ್ಲೋ ಸಿ ನಿಮ್ ಮನುಷ್ಯತ್ವದ ಎಷ್ಟು ಅಂದ್ರೆ ಈ ದೇಶದಲ್ಲಿ ಎಷ್ಟು ಫ್ಲೈ ಓವರ್ಗಳಿದಾವೆ, ಆ ಫ್ಲೈ ಓವರ್ ಬಸ್ ಸ್ಟ್ಯಾಂಡ್ಗಳಿದಾವೆ, ಅದ್ರ ಕೆಳಗಡೆ ಭಿಕ್ಷುಕರು ಇರ್ತಾರೆ, ವೇಶ್ಯರು ನಿಂತಿರ್ತಾರೆ.
ಹೌದು.
ಅದನ್ನ ಮಾಡು ದೇವ್ರೆ, ನಾನ್ ನನಗೋಸ್ಕರ ಕೇಳೋದಿಲ್ಲ, ಅದನ್ನ ಮಾಡು. ಇಲ್ಲ ಅದನ್ನೇ ಮಾಡ್ತಾ ಇರೋದಲ್ವಾ ಕಾನೂನು. ಸಿನಿಮಾದಲ್ಲೂ ನೀವು ಅದನ್ನೇ ನೋಡ್ತೀರಲ್ವಾ, ವಿಲನ್ಗಳನ್ನ ಹೊಡಿತಾನೆ, ಹೀರೋ ಬರ್ತಾನೆ ಅಂತ ಹೇಳಿ. ಹಾಗೆ ದೇವ್ರು ಬಂದ್ರೆ ಒಳ್ಳೇದು ಅಂತ ಆ ದೇವ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ನಿಮ್ಮೊಳಗಡೆ ದೇವ್ರಿದೆ, ದೇವ್ರು ಇದ್ದಾನೆ ಅನ್ನೋದ್ರಿಂದ ಈ ಸಮಾಜ ಸ್ವಲ್ಪ ಶಾಂತಿಯುತವಾಗಿದೆ, ನಿಮಗೆ ನೆಮ್ಮದಿ ಸಿಗುತ್ತೆ, ಆತ್ಮವಿಶ್ವಾಸ ಸಿಗುತ್ತೆ ಅಂದ್ರೆ ನಂದೇನು ಅಬ್ಜೆಕ್ಷನ್ ಇಲ್ಲ. ನಾನೆಲ್ಲ ತಿರುಪತಿಗೆ ಹೋದೆ ಸರ್, ನಾನೆಲ್ಲ ಚರ್ಚ್ಗೆ ಹೋದೆ, ಏನೋ ಆತ್ಮವಿಶ್ವಾಸ ಸಿಗುತ್ತೆ. Yes, it may be right, ನಾನು ಅದನ್ನ ಹೇಳಕ್ ಹೋಗಲ್ಲ. ನಿಮ್ಗೆ ಆತ್ಮವಿಶ್ವಾಸ ಸಿಗ್ಬೋದು. ನೇರ ಚರ್ಚೆಗೆ ಬಂದಾಗ ದೇವ್ರು ಇದಾನ ಚರ್ಚಲ್ಲಿ, ಆಗ ನನ್ನ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೇನೆ. ಅದರಿಂದ ಸ್ವಲ್ಪ ತೃಪ್ತಿ ಇದೆ. ಈ ಸಮಾಜ ಅದಕ್ಕಾದ್ರೂ ಭಯ ಪಡ್ತಾನೆ ಮನುಷ್ಯ ಅಂತ ಅನ್ನೋದಾದ್ರೆ, ಆ ಅಡ್ವಾಂಟೇಜ್ ಸಿಗೋದಾದ್ರೆ okay, no problem. But be scientific temper, ಯೋಚನೆ ಮಾಡಿ ದೇವರನ್ನ ಪ್ರಶ್ನೆ ಕೇಳಿ, ಜನಗಳನ್ನಲ್ಲ.
ಅಂದ್ರೆ ಗೊತ್ತಾಯ್ತು, ಈಗ ನಿಮ್ಮ ಪ್ರಕಾರ ಹಂಗಾರೆ ದೇವ್ರು ಅಂತ ಅನ್ನೋದು ಇಲ್ಲ ಅನ್ನೋದೇ.
ಅಲ್ಲ, ಇಷ್ಟು ಹೇಳಿದ ಮೇಲೆ ನಿಮ್ಗೆ ಪ್ರಶ್ನೆ ಬರುತ್ತಾ ಹೇಗೆ ದೇವ್ರು ಇಲ್ಲ ಅನ್ನೋದಾದ್ರೆ? ಸಿ, ನನಗಂತೂ ಕಂಡಿಲ್ಲ.
ಅಂದ್ರೆ ಈಗ ನೀವು ಚಿಕ್ಕ ವಯಸ್ಸಿಂದ ಆಗಿರ್ಬೋದು ಪೂಜೆ
ಮಾಡಿದ್ದೀನಿ, ದೇವಸ್ಥಾನಕ್ಕೆಲ್ಲ ಹೋಗ್ತಿರ್ತೀನಿ. ಸಿ, ಈ ವ್ಯವಸ್ಥೆ ಒಳಗಡೆ ನಾನು ಒಂದು ಭಾಗ. ನನಗೂ ಚಿಕ್ಕ ವಯಸ್ಸಲ್ಲಿ ಮಗು ಮಸ್ಟ್ ಕೇಳ್ಸೋದೆ ದೇವ್ರ ಕೈ ಮುಗಿಯಪ್ಪ. ಅದು ನನಗೂ ಏನಾದ್ರೂ ಕಷ್ಟ ಬಂದಾಗ ರಾಮ ಗಮ ಅಂತ ಅನ್ಬೋದು. ನಾನಂದೇ ಅಂದಿದ ತಕ್ಷಣ ದೇವ್ರಿದ್ದಾನೆ ಅಂತಲ್ಲ. ನನಗೆ ನೋವಾದಾಗ ಅಪ್ಪ ರಾಮ ಅನ್ನೋದು, ದೇವ್ರ ಕಾಪಾಡಪ್ಪ ನಾನು ಕೇಳ್ತೀನಿ.
ರಾಮ.
ಅಂದ್ರೆ ಇದಾನ ಅನ್ನೋ ಪ್ರಶ್ನೆ ನೀವು ಹೇಳ್ಬೇಕು ನೋಡಿ. ಆಮೇಲೆ ಸಂಕಷ್ಟ ಸಮಯದಲ್ಲಿ ನಮ್ಮ ಮನ ನೀವು ತಗೋಬಾರ್ದು. ನೀವು ಗನ್ನಿಟ್ಬಿಟ್ಟು ನೀವು ಹೇಳಿ ಅಂತ ಹಂಗಲ್ಲ. ಅಥವಾ ನನಗೆ ತುಂಬಾ ನೋವಾಗಿ ಬಂದಾಗ ದೇವರೇ ದೇವರೇ ಅಂತ ನಾನು ಅನ್ನಬಹುದು. ಆದ್ರೆ ಶಾಂತಿಯ ಸಮಯದಲ್ಲಿ, ಆರೋಗ್ಯಕರ ಸಮಯದಲ್ಲಿ ನನ್ನ ಯೋಚನೆ ಇಂಪಾರ್ಟೆಂಟು. ತುಂಬಾ ಖುಷಿಯಾಗಿದ್ದಾಗ, ತುಂಬಾ ದುಃಖದಾಗಿದ್ದಾಗ ಈ ಚರ್ಚೆಗಳಿಗೆ ಅರ್ಥ ಇರಲ್ಲ. ಯಾಕಂದ್ರೆ ಕಷ್ಟ, ಇನ್ ನಾಳೆ ಸತ್ತೋಗ್ಬಿಡ್ತೀನಿ, ಏನೋ ಕಾಯಿಲೆ ಬಂದಿದೆ ಅಂದಾಗ ಯಾರೋ ಒಬ್ರು ಕಾಪಾಡ್ಲಿ ದೇವ್ರ, ಔಷಧಿ ಡಾಕ್ಟರ್ ಕಾಪಾಡಿಲ್ಲ ಅಂದ್ರೆ ದೇವರೇ ಕಾಪಾಡಪ್ಪ ಅಂತ ಅನ್ಬಹುದು ನಾನು. ಅದ್ರ ಅರ್ಥ ನನ್ನ ನೋವಿನಲ್ಲಿ ನಾನು ಕೇಳ್ಕೊಂಡಿದ್ದೆ ಹೊರತು ದೇವ್ರು ಇದ್ದಾನೆ ಅಂತಲ್ಲ. ನನ್ನ will power ಕಡಿಮೆ ಆಗಿ ನಾನು ದೇವ್ರ ಬಗ್ಗೆ ಇದಾಗಿರ್ಬೋದು. ನಿಜವಾಗ್ಲೂ ಆವಾಗ್ಲೂ ನಂಗೆ will power ಇದ್ರೆ, ದೇವ್ರು ಇಲ್ರಿ ಇದ್ರೆ ಬದುಕ್ತೀನಿ ಅಂತ ನನ್ನ ಧೈರ್ಯ ಇದ್ರೆ ಹೇಳ್ಬೋದು. ಅಕಸ್ಮಾತ್ ಆ ಟೈಮಲ್ಲಿ ನನ್ನ ಧೈರ್ಯ ಕಡಿಮೆ ಆಯ್ತು ಅಂತ ಇಟ್ಕೊಳ್ಳಿ, ಆಗ ನಾನು ಅಯ್ಯೋ ದೇವ್ರೇ ಕಾಪಾಡಪ್ಪ, ಅವಾಗ ಏನ್ ಅಲ್ಲಾನೋ ರಾಮನೋ ಕೃಷ್ಣನೋ ಜೀಸಸ್ ಕಾಪಾಡಪ್ಪ ಇದ್ರೆ ಇನ್ನೊಂದ್ ಎರಡು ದಿನ.
ಹ್ಮ್ ಹ್ಮ್ ಅಂದ್ರೆ ಈಗ ಎಷ್ಟೊಂದ್ ಜನ ಕಷ್ಟಕ್ಕೆ ತುತ್ತಾಗ್ತಾರೆ ಸರ್, ಹೋಗ್ತಾರೆ ಏನೋ ಒಂದ್ ಹರಕೆ ಅಥವಾ ಅಲ್ಲೇನೇನೋ ಆ ದೇವಸ್ಥಾನಗಳಲ್ಲಿ ಯಾವ್ಯಾವ ಪದ್ಧತಿ ಕಟ್ತಾರೆ.
ಕಟ್ತಾರೆ, ಬರ್ತಾರೆ.
ಕೆಲವ್ರಿಗೆ ಅದು ಆಗ್ಬಿಡುತ್ತೆ, ಅಂದ್ರೆ ಆಗುತ್ತೆ.
ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ.
ಸೊ ಅವಾಗ ಅದೆಲ್ಲ ಹೇಗೆ ಮತ್ತೆ? ಈಗ ಅವ್ರು ಅಷ್ಟೆಲ್ಲ ಮಾಡಿ ಅದೆಲ್ಲ ಮಾಡಿದ್ಕೆ ಅವ್ರಿಗೆ ಪ್ರತಿಫಲ ಸಿಕ್ತು.
ಖಂಡಿತ ಆಗುತ್ತೆ.
ಸೊ ದೇವ್ರು ಅಂತ ನಂಬ್ಕೊಂಡು ಹೋದ್ರು, ಅವ್ರಿಗೆ ಅದ್ರಿಂದ ಉಪಯೋಗ ಸಿಕ್ತು, ಪ್ರತಿಫಲ ಸಿಕ್ತು.
ಪ್ರತಿಫಲ ಸಿಕ್ತು.
ಸೊ ಆರಾಧಿಸ್ತಾ ಹೋಗ್ತಾರೆ. ಆ ತರದ್ ನಾವ್ ಎಷ್ಟೊಂದ್ ನೋಡ್ತೀವಿ. ಸೊ ಅದಕ್ಕೆ ಏನಂತ ಹೇಳ್ತೀರಾ?
ಮಿನಿಮಮ್ ಕಾಮನ್ ಸೆನ್ಸ್ ಅದು ಮಿನಿಮಮ್. ಈಗ ನಾ ಒಂದು ಶಾಲೆ, ಒಬ್ಬ ವ್ಯಕ್ತಿ ಹುಡುಗ ಜೋರಾಗಿ ಸ್ವಲ್ಪ ಗಲಾಟೆ ಮಾಡೋದು ಅದು ಇದು ಮಾಡ್ತಿರ್ತಾನೆ. ಆಗ ಒಂದಷ್ಟು ಜನ ಇರ್ತಾರೆ, ಏ ಇವನ್ ಮುಂದೆ ಏನೋ ಕಳ್ಳ ಆಗ್ಬೋದು, ಇಲ್ಲ ಇವನ್ ಮುಂದೆ ಏನೋ ಆಗ್ಬೋದು ಇವನು ಅಂತ ರೌಡಿ. ಭವಿಷ್ಯ ನೋಡಿ ಹಂಗೆ ಆಗ್ತಾನೆ. ಯಾವನ ಸ್ಪೀಡ್ ಆಗಿ ಹೋಗ್ತಾ ಇರ್ತಾನೆ, ಇವನು ಇವತ್ತಲ್ಲ ನಾಳೆ ಬೀಳ್ತಾನೆ ಅಂತ ಹೇಳ್ತೀರಿ, ಬಿದ್ದೇ ಬೀಳ್ತಾನೆ, because ಅವ್ನು ಸ್ಪೀಡ್ ಆಗಿ ಹೋಗ್ತಿರ್ತಾನೆ. ಇದೆಲ್ಲವೂ ಜನರಲ್ ನಾಲೆಡ್ಜ್. ಈಗ ನಮಗೀಗ ಒಂದು ಗಂಡು ಹೆಣ್ಣು ಇರುತ್ತೆ, ಅವ್ರಿಗೆ ಮದುವೆ ಆಗಿರಲ್ಲ, ಗಂಡು ಅಥವಾ ಹೆಣ್ಣು ಹೋಗಿ ಸುತ್ತಬಿಟ್ಟು ಯಾವ್ದೋ ಒಂದು ಕಟ್ಟುತ್ತೆ, ಅವ್ರು ಹುಡುಕ್ತಾ ಇರ್ತಾರೆ. ಹುಡುಕ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಹಾಗೆ ಆಗ್ಬೋದು. ಮಕ್ಳಾಗಿರಲ್ಲ, ಅವ್ರು ಅದೇ ದಾರಿಯಲ್ಲಿರ್ತಾರೆ, ಮಕ್ಳಾಗ್ಬೋದು, ಉದ್ಯೋಗ ಸಿಕ್ಕಿರಲ್ಲ.
ಇರ್ತದೆ.
ಈಗ ನಾನ್ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು, ಎಲ್ಲಿ ಕಟ್ಟಬೇಕು, ಏನ್ ಕಟ್ಟಬೇಕು ಹೇಳಿ? ನನ್ನ ಆಗ್ಲಿ, ನಾನ್ ನಂತರ 100 ಜನ ಕಟ್ಟಿಸ್ತೀನಿ, ನಾನು MLA ಆಗ್ಬೇಕು, ನಾನು ಆಗಕ್ಕೆ ಸಾಧ್ಯನಾ?
ಸಾಧ್ಯ ಇಲ್ಲ.
ಅಂದ್ರೆ ನೀವು ಆ ರಸ್ತೆ, ಈಗ ನೀವು ವೀಕ್ಷಕರಾದ್ರೆ ಗೆಲ್ಲಲ್ಲ. ನೀವು ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ರೆ, ರನ್ನಿಂಗ್ ರೇಸ್ ಅಲ್ಲಿ ನಿಂತಿದ್ರೆ, ಟ್ರ್ಯಾಕ್ ಅಲ್ಲಿ ಇದ್ರೆ, ಅದರಲ್ಲಿ ಯಾರೋ ಒಬ್ರು ಪೂಜೆ ಮಾಡಿದ್ರೆ ಒಬ್ರು ಗೆಲ್ತಾರೆ, ದೇವರಾಯ್ತು ಅನ್ಬೋದು. ಪ್ರೇಕ್ಷಕನಾಗಿ ಚಪ್ಪಾಳೆ ಹೊಡೆದು ನಾನೆಲ್ಲಿ ಇದಾಗಕ್ಕಾಗುತ್ತೆ? ಇವತ್ತು ನೋಡಿ, ಮುಖ್ಯಮಂತ್ರಿ ಯಾರ್ಯಾರು ಆಗ್ತಾರೆ ಅಂದ್ರೆ ನೀವು ಈ ಪಕ್ಷದವ್ರು ಒಂದ್ 5 ಜನ, ಆ ಪಕ್ಷದವ್ರು ಒಂದ್ ಲೈನ್ ಅಲ್ಲಿ ಇರೋರು ಹೇಳ್ತೀರಿ. ನೀವು ದಾರಿಯಲ್ಲಿ ಹೋಗೋರು ರಾಕೇಶ್ ಅವರು, ನಾನು, ನೀವು ಅಂತ ಏನ್ ಹೇಳೋದಿಲ್ಲ. Because ನಾವು ಸ್ಪರ್ಧೆಯಲ್ಲೇ ಇರಲ್ಲ. ಹಾಗೆ ಮಕ್ಕಳು ಆಗದೆ ಇರೋರು ಅಲ್ಲಿ ಹೋಗ್ತಾರೆ, ಆಗುವ ಸಾಧ್ಯತೆ ಇರುತ್ತೆ ಅವ್ರಿಗೆ. ಅಲ್ಲಿಂದಾನೇ ಆಗ್ಬೇಕಂತಲ್ಲ, ಅದು they are in that route. ಕೆಲಸ ಹುದ್ದೆ ನಿರುದ್ಯೋಗಿ ಒಬ್ಬ ಅಲ್ಲಿ ಹೋಗಿರ್ತಾನೆ.
ಅವನಿಗೆ ಅಲ್ಲೋಗಿ
ಪಾಸಿಬಿಲಿಟೀಸ್ ಆಗಬಹುದು, ಆಗದೇನೂ ಇರಬಹುದು.
ಇರ್ಬೋದು.
ಈಗ ಜ್ಯೋತಿಷಿಗಳು ಬರ್ತಾರೆ ಟಿವಿಯಲ್ಲಿ, ಅವ್ರು ಹೇಳ್ತಾರೆ ಇವತ್ತು ಆ ಮ್ಯಾಚ್ ಗೆಲ್ಲುತ್ತೆ, ಈ ಮ್ಯಾಚ್. ನೀವು 10 ಮ್ಯಾಚ್ ಗೆಲ್ಲುತ್ತೆ ಅಂದ್ರೂ ಕೂಡ, ನೀವ್ ಹೇಳಿದ್ದು 10 ನಿಜ ಆದ್ರೂ ಕೂಡ, ಅದು ನಿಮ್ಮ ಕ್ಯಾಲ್ಕುಲೇಷನ್ ಹೊರತುನು ಅದು ನಂಬಿಕೆ ಆಗಿರಲ್ಲ. ಹಂಗೆ ಹೇಳಕ್ ಆಗಲ್ಲ, 10 ಮ್ಯಾಚ್ ನಿಜ ಹೇಳಕ್ ಆಗಲ್ಲ. ಒಂದು ವೇಳೆ ನಿಮ್ಗೆ ಕ್ಯಾಲ್ಕುಲೇಷನ್ ಪಕ್ಕಾ ಆದ್ರೂ ಕೂಡ, that not means that you know everything. ಈ ಚುನಾವಣೆ ನಡೆದಿದೆ, ಇರೋದೇ 2 ಪಕ್ಷ, ನೀವೊಂದ್ ಹೇಳ್ತೀರಿ, ನಾನೊಂದ್ ಹೇಳ್ತೀನಿ. ನಾನ್ ಹೇಳಿದ್ದು ಗೆದ್ದಿದ ತಕ್ಷಣ ನೋಡ್ದಾ ನಾನ್ ನಿಮ್ಗಿನ್ನ ಹಂಗಾಗುತ್ತಾ? ಅದಕ್ಕೆ ಕಟ್ಟುತ್ತಾರೆ. ಮಕ್ಕಳಾಗೋದಿರ್ಬೋದು ಅಥವಾ ಇನ್ನೊಂದು ಉದ್ಯೋಗ ಇರ್ಬೋದು, ಏನೋ ಕಷ್ಟ, ನನ್ ಗಂಡನ್ ಉಳಿಸ್ಕೊಡು ಅಂತ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.